ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಡಾಕ್ಟರ್ BK Ramapraveen, Janata Ayurveda Hassan. ಓಂ ನಮಾಮಿ ಧನ್ವಂತರಿ ಮಾದಿದೇವಂ ಸುರಾಸುರೈರ್ ವಂದಿತ ಪಾದಪದ್ಮಂ ಲೋಕೆ ಜರ ರುಗ್ಭಯ ಮೃತ್ಯುನಾಶಂ ಧಾತಾರಮೇಶಂ ವಿವಿಧೌಷಧೀನ ಧನ್ವಂತರಿ ರಮಾನಾಥಂ ಸರ್ವರೋಗ ನಿವಾರಕಂ ಆಯುರ್ವೇದ ಪ್ರವರ್ತಾರಂ ವಂದೇ ಪೀಯೂಷದಾಯಕಂ. ಸರ್ವೇ ಜನಾಃ ಸುಖಿನೋ ಭವಂತು, ಸರ್ವೇ ಸಂತು ನಿರಾಮಯಃ. ಓಂ ಶಾಂತಿ ಶಾಂತಿ ಶಾಂತಿ. ವೀಕ್ಷಕರೇ, ನಾವು ಆರೋಗ್ಯವಾಗಿರಬೇಕು ಅಂತಂದರೆ ನಾವು ಯಾವ ಆಹಾರ ಸೇವನೆ ಮಾಡ್ತೀವಿ ಆ ಆಹಾರ ಸುಲಭವಾಗಿ ಜೀರ್ಣ ಆಗಬೇಕು. ಈ ಆಹಾರ ಸುಲಭವಾಗಿ ಜೀರ್ಣ ಆಗಬೇಕು ಅಂತಂದರೆ ನಾವು ತಗೊಳ್ಳತಕ್ಕಂತಹ ಒಂದು ಆಹಾರ ಇರ್ಬೋದು, ಪಾನೀಯ ಇರಬಹುದು, ಯಾವುದರಲ್ಲೇ ಆಗಲಿ ನಾರಿನಂಶ ಜಾಸ್ತಿ ಇರಬೇಕು, ಪೋಷಕಾಂಶಗಳು ಜಾಸ್ತಿ ಇರಬೇಕು. ಆದ್ದರಿಂದ ಇವತ್ತಿನ ಈ ಒಂದು ಸಂಚಿಕೆಯಲ್ಲಿ 10 ರೀತಿಯ ಪಾನೀಯಗಳನ್ನ ನಾನು ಹೇಳ್ತೀನಿ. ಈ ಪಾನೀಯಗಳಲ್ಲಿ ಈ ನಾರಿನಂಶ ಹಾಗೂ ಪೋಷಕಾಂಶಗಳು ಅಧಿಕವಾಗಿದೆ. ಆದ್ದರಿಂದ ಅದನ್ನು ಸೇವನೆ ಮಾಡೋದ್ರಿಂದ ನಿಮ್ಮ ಆರೋಗ್ಯ ಚೆನ್ನಾಗಿರ್ತದೆ. ಈ ನಾರಿನಂಶ ಇರಬೇಕು, ಏನಕ್ಕಿರಬೇಕು ಈ ನಾರಿನಂಶ ಅಂತಂದರೆ, ಈ ನಾರಿನಂಶ ಎಷ್ಟು ನಮಗೆ ಒಂದು ಆರೋಗ್ಯವನ್ನು ಕಾಪಾಡೋದು ಸಹಕಾರಿಯಾಗಿದೆ ಅಂತಂದರೆ, ಈ ಫೈಬರ್ ಕಂಟೆಂಟ್ ಅಂತ ಹೇಳ್ತಾರೆ. ಇದು ನಾವು ತಿಂತಕ್ಕಂಥ ಆಹಾರ ಸುಲಭವಾಗಿ ಜೀರ್ಣ ಆಗಲು ಸಹಕಾರಿಯಾಗಿದೆ. ಆಮ್ಲಪಿತ್ತ ಹಾಗೂ ಹೊಟ್ಟೆ ಉಬ್ಬರ, ಈ ಮಲಬದ್ಧತೆಯನ್ನು ನಿವಾರಣೆ ಮಾಡಲು ಸಹಕಾರಿಯಾಗಿದೆ. ದೇಹದಲ್ಲಿ ಕೆಟ್ಟ ಕೊಲೆಸ್ಟ್ರಾಲ್, ಕೊಬ್ಬಿನಂಶವನ್ನು ನಿವಾರಣೆ ಮಾಡಲು ಸಹಕಾರಿಯಾಗಿದೆ. ಇದರ ಜೊತೆಗೆ ರಕ್ತದೊತ್ತಡವನ್ನು ಸಮತೋಲನದಲ್ಲಿಡ್ತದೆ ಹಾಗೂ ದೇಹದಲ್ಲಿ ಸಕ್ಕರೆ ಅಂಶ ಅಂತಂದರೆ ಬ್ಲಡ್ ಶುಗರ್ ಲೆವೆಲ್ನ ಕಂಟ್ರೋಲ್ನಲ್ಲಿಡ್ತದೆ. ಇದರ ಜೊತೆಗೆ ಹೃದಯದ ಆರೋಗ್ಯವನ್ನು ಕಾಪಾಡಲು ತುಂಬಾ ಸಹಕಾರಿಯಾಗಿದೆ ಹಾಗೂ ಹಾರ್ಟ್ ಅಟ್ಯಾಕ್ ಆಗೋದನ್ನು ತಡೆಯಲು ಇದು ತುಂಬಾ ಸಹಕಾರಿಯಾಗಿದೆ. ಆದ್ದರಿಂದ ನಾವು ಸೇವಿಸ್ತಕ್ಕಂತಹ ಆಹಾರ, ಪಾನೀಯ ಅದರಲ್ಲಿ ನಾರಿನಂಶ ಹೆಚ್ಚಿರೋದು ಅನ್ನೋದನ್ನು ಮನದಲ್ಲಿಟ್ಕೊಂಡು ನಾವು ಅಂಥ ಆಹಾರಗಳನ್ನ, ಪಾನೀಯಗಳನ್ನ ನಾವು ಸೇವಿಸಬೇಕಾಗ್ತದೆ. ಆದ್ದರಿಂದ ಇವತ್ತಿನ ಈ ಒಂದು ಸಂಚಿಕೆಯಲ್ಲಿ 10 ರೀತಿಯ ಪಾನೀಯಗಳನ್ನ ಹೇಳಿದ್ದೀನಿ. ಈ ಪಾನೀಯಗಳನ್ನ ನಾನು ಯಾವ ರೀತಿ ಹೇಳಿದ್ದೀನೋ ಅದೇ ರೀತಿ ಸೇವನೆ ಮಾಡಬೇಕಾಗ್ತದೆ. ನಾನು ಜ್ಯೂಸ್ ರೂಪದಲ್ಲಿ ಹೇಳ್ತೀನಿ, ಪಾನೀಯದಲ್ಲಿ ಹೇಳ್ತೀನಿ, ಅದನ್ನು ಆ ರೀತಿ ಸೇವನೆ ಮಾಡಬೇಕು. ನೀವು ಅದನ್ನು ನಾನು ಹಾಲು ಹಾಕ್ಕೊಂಡು ನಾನು ಮಿಲ್ಕ್ ಶೇಕ್ ಮಾಡ್ಕೋತೀನಿ, ಆ ಥರ ಎಲ್ಲ ಒಂದು ಪ್ರಯೋಗ ಮಾಡೋಕ್ಕೆ ಹೋಗಬೇಡಿ. ಕೆಲವೊಂದು ತರಕಾರಿಗಳನ್ನ ಯಾವ ರೀತಿ ಪಾನೀಯ ರೀತಿ ಸೇವನೆ ಮಾಡಬೇಕು, ಕೆಲವೊಂದು ಹಣ್ಣುಗಳನ್ನ ಯಾವ ರೀತಿ ಪಾನೀಯ ರೀತಿ, ಜ್ಯೂಸ್ ರೀತಿ ನಾವು ಸೇವನೆ ಮಾಡಬೇಕು ಅನ್ನೋದನ್ನು ಇವತ್ತಿನ ಸಂಚಿಕೆಯಲ್ಲಿ ತಿಳಿಸ್ಕೊಡ್ತೀನಿ. ಆ 10 ರೀತಿಯ ಪಾನೀಯಗಳು ಯಾವುದು ಅಂತಂದರೆ, ಮೊಟ್ಟ ಮೊದಲನೆಯ ಪಾನೀಯ ಅಂತಂದರೆ ಶುದ್ಧವಾದ ನೀರು. ಪ್ರತಿನಿತ್ಯ ಹೆಚ್ಚು ನೀವು ನೀರು ಕುಡಿಯೋದ್ರಿಂದ ಆಹಾರ ಸುಲಭವಾಗಿ ಜೀರ್ಣ ಆಗ್ತದೆ. ಗ್ಯಾಸ್ಟ್ರೈಟಿಸ್ ಏನು ಹೇಳ್ತೀವಿ, ಎದೆ ಉರಿ, ಹೊಟ್ಟೆ ಉರಿ, ಮಲಬದ್ಧತೆ ಹಾಗೂ ಈ ಹೊಟ್ಟೆ ಉಬ್ಬರ, ಈ ಎಲ್ಲ ಒಂದು ಸಮಸ್ಯೆಗಳು ನಿವಾರಣೆಯಾಗ್ತದೆ. ದೇಹ ಡಿಟಾಕ್ಸಿಫೈ ಆಗ್ತದೆ ಅಂತಂದರೆ ದೇಹದಲ್ಲಿರ್ತಕ್ಕಂಥ ವಿಷಪೂರಿತ ಅಂಶಗಳು ಹೊರಗಡೆ ಹೋಗಲು ಸಹಕಾರಿಯಾಗಿದೆ. ಎರಡನೆಯ ಒಂದು ಜ್ಯೂಸ್ ಅಂದರೆ ಬೀಟ್ರೂಟ್ ಜ್ಯೂಸ್, ಮೂರನೆಯದು ಕ್ಯಾರೆಟ್ ಜ್ಯೂಸ್, ನಾಲ್ಕನೆಯದು ಕ್ರ್ಯಾನ್ಬೆರ್ರಿ ಜ್ಯೂಸ್, ಐದನೆಯದು ಸೌತೆಕಾಯಿ ಜ್ಯೂಸ್, ಆರನೆಯದು ಶುಂಠಿ ರಸ, ಏಳನೆಯದು ಅನಾನಸ್ ಜ್ಯೂಸ್, ಎಂಟನೆಯದು ನಿಂಬೆ ಜ್ಯೂಸ್ ಅಂದರೆ ಲೈಮ್ ಜ್ಯೂಸ್, ಒಂಬತ್ತನೆಯದು ಆರೆಂಜ್ ಜ್ಯೂಸ್, ಹತ್ತನೆಯದು ಪಪ್ಪಾಯ ಜ್ಯೂಸ್. ಈ 10 ರೀತಿಯ ಪಾನೀಯಗಳನ್ನ ಸೇವನೆ ಮಾಡೋದ್ರಿಂದ ದೇಹದಲ್ಲಿ ಮಲಬದ್ಧತೆ ನಿವಾರಣೆಯಾಗಿ, ಜೀರ್ಣಕ್ರಿಯೆ ಸರಾಗವಾಗಿ ಆಗಿ, ಆಹಾರ ಸುಲಭವಾಗಿ ಜೀರ್ಣ ಆಗಿ ಆರೋಗ್ಯವನ್ನು ಕಾಪಾಡಲು ತುಂಬಾ ಸಹಕಾರಿಯಾಗಿದೆ. ಬನ್ನಿ ಹಾಗಾದರೆ ಕ್ರಮಬದ್ಧವಾಗಿ ಒಂದೊಂದ್ರ ಬಗ್ಗೆನೇ ವಿಷಯನ ತಿಳ್ಕೊತಾ ಹೋಗೋಣ. ಮೊಟ್ಟ ಮೊದಲನೆಯ ಪಾನೀಯ ಅಂತಂದರೆ ನೀರು. ನೀರು ನಮಗೆ ಎಷ್ಟು ಅಗತ್ಯ ಇದೆ ಅಂತಂದರೆ, ನಾವು ಸೇವಿಸ್ತಕ್ಕಂತಹ ಆಹಾರ ಜೀರ್ಣ ಆಗಬೇಕು ಅಂತಂದರೆ ನೀರಿನ ಪಾತ್ರ ಬಹು ಮುಖ್ಯವಾಗಿದೆ. ಆದ್ದರಿಂದ ಪ್ರತಿನಿತ್ಯ ನಾವು ನೀರನ್ನು ಹೆಚ್ಚು ಸೇವನೆ ಮಾಡೋದ್ರಿಂದ ದೇಹ ಡಿಟಾಕ್ಸಿಫೈ ಆಗ್ತದೆ, ವಿಷಪೂರಿತ ಅಂಶಗಳು ಹೊರಗಡೆ ಹೋಗ್ತದೆ ಹಾಗೂ ಮಲಬದ್ಧತೆ ನಿವಾರಣೆ ಆಗ್ತದೆ. ಹೊಟ್ಟೆ ಉಬ್ಬರ, ಹೊಟ್ಟೆಲಿರ್ತಕ್ಕಂತಹ ವಿಕೃತ ವಾಯುವನ್ನು ಹೊರಹಾಕಲು ಸಹಕಾರಿಯಾಗಿದೆ. ಅಮ್ಲಪಿತ್ತ, ಎದೆ ಉರಿ, ಹೊಟ್ಟೆ ಉರಿ, ಈ ಒಂದು ಹೊಟ್ಟೆ ನೋವು, ಈ ಸಂಬಂಧಿ ಕಾಯಿಲೆಗಳು ನಿವಾರಣೆಯಾಗ್ತದೆ. ಆಹಾರ ಸುಲಭವಾಗಿ ಜೀರ್ಣ ಆಗ್ತದೆ, ಆರೋಗ್ಯವನ್ನು ಕಾಪಾಡಲು ತುಂಬಾ ಸಹಕಾರಿಯಾಗಿದೆ. ಎರಡನೆಯ ಒಂದು ಪಾನೀಯ ಅಂತಂದರೆ ಬೀಟ್ರೂಟ್ ಜ್ಯೂಸ್. ಈ ಬೀಟ್ರೂಟ್, ಈ ಒಂದು ತರಕಾರಿ, ಈ ಬೀಟ್ರೂಟ್ನಲ್ಲಿ ವೈಟಮಿನ್ B9 ಅಂದರೆ ಫೋಲೇಟ್ ಅಂಶ ಅಧಿಕವಾಗಿದೆ, ಐರನ್ ಅಂಶ ಇದೆ, ಮ್ಯಾಂಗನೀಸ್ ಇದೆ, ಪೊಟ್ಯಾಷಿಯಮ್ ಇದೆ ಹಾಗೂ ವೈಟಮಿನ್ C ಇದೆ. ಇದರ ಜೊತೆಗೆ ನಾರಿನಂಶ ಹೆಚ್ಚಾಗಿದೆ ಹಾಗೂ ಇದೊಂದು ಲಿವರ್ ಟಾನಿಕ್ ಆಗಿ ಕೆಲಸ ಮಾಡ್ತದೆ. ಆದ್ದರಿಂದ ಈ ಬೀಟ್ರೂಟ್ ಜ್ಯೂಸನ್ನು ನಾವು ಸೇವನೆ ಮಾಡೋದ್ರಿಂದ ಆಹಾರ ಸುಲಭವಾಗಿ ಜೀರ್ಣ ಆಗ್ತದೆ, ಮಲಬದ್ಧತೆ ನಿವಾರಣೆ ಆಗ್ತದೆ, ಆರೋಗ್ಯವನ್ನು ಕಾಪಾಡಲು ತುಂಬಾ ಸಹಕಾರಿಯಾಗಿದೆ. ಮೂರನೆಯ ಒಂದು ಪಾನೀಯ ಅಂತಂದರೆ ಕ್ಯಾರೆಟ್ ಜ್ಯೂಸ್. ಈ ಕ್ಯಾರೆಟಲ್ಲಿ ವೈಟಮಿನ್ ಎ ಹೆಚ್ಚಾಗಿದೆ, ನಾರಿನಂಶ ಇದೆ, ಲಿವರ್ ಟಾನಿಕ್ ಆಗಿ ಕೆಲಸ ಮಾಡ್ತದೆ ಹಾಗೂ ಬೀಟಾ ಕೆರೋಟಿನ್ ಇದರಲ್ಲಿದೆ. ಆದ್ದರಿಂದ ಈ ಕ್ಯಾರೆಟನ್ನು ಜ್ಯೂಸ್ ಮಾಡಿಕೊಂಡು ಕುಡಿಯೋದ್ರಿಂದ, ಜ್ಯೂಸ್ ಮಾಡ್ಕೋಬೇಕಾದ್ರೆ ನೀರು ಹಾಕ್ಕೊಂಡು ಈ ಕ್ಯಾರೆಟನ್ನು ತುರಿದು ಜ್ಯೂಸ್ ಮಾಡ್ಕೊಂಡು ಕುಡಿಯೋದ್ರಿಂದ ಮಲಬದ್ಧತೆ ನಿವಾರಣೆ ಆಗ್ತದೆ ಹಾಗೂ ಜೀರ್ಣಕ್ರಿಯೆ ಸರಾಗವಾಗಿ ಆಗ್ತದೆ, ಆರೋಗ್ಯವನ್ನು ಕಾಪಾಡಲು ತುಂಬಾ ಸಹಕಾರಿಯಾಗಿದೆ. ನಾಲ್ಕನೆಯ ಒಂದು ಪಾನೀಯ ಅಂತಂದರೆ ಕ್ರ್ಯಾನ್ಬೆರ್ರಿ ಜ್ಯೂಸ್. ಈ ಕ್ರ್ಯಾನ್ಬೆರ್ರಿ ಇದರಲ್ಲಿ ಆಂಟಿ ಆಕ್ಸಿಡೆಂಟ್ ಜಾಸ್ತಿ ಇದೆ, ಜೀವಸತ್ವಗಳಿದೆ, ನಾರಿನಂಶ ಇದೆ. ಇದನ್ನು ನಾವು ಸೇವನೆ ಮಾಡೋದ್ರಿಂದ ಮಲಬದ್ಧತೆ ನಿವಾರಣೆ ಆಗ್ತದೆ, ಆರೋಗ್ಯವನ್ನು ಕಾಪಾಡಲು ತುಂಬಾ ಸಹಕಾರಿಯಾಗಿದೆ. ಐದನೆಯ ಒಂದು ಪಾನೀಯ ಅಂತಂದರೆ ಸೌತೆಕಾಯಿ ಜ್ಯೂಸ್. ಈ ಸೌತೆಕಾಯಿನಲ್ಲಿ ನೀರಿನಂಶ ಹೇರಳವಾಗಿದೆ, ಬಾಡಿನ ಡಿಹೈಡ್ರೇಟ್ ಮಾಡೋದನ್ನು ತಡೀತದೆ ಹಾಗೂ ಶರೀರದಲ್ಲಿ ನೀರಿನಂಶವನ್ನು ಹೆಚ್ಚಿಸದೆ ಬಾಡಿ ಡಿಟಾಕ್ಸಿಫೈ ಆಗಲು ಸಹಕಾರಿಯಾಗಿದೆ. ವಿಷಪೂರಿತ ಅಂಶಗಳು ಹೊರಗಡೆ ಹೋಗ್ತದೆ ಹಾಗೂ ಇದರಲ್ಲಿ ನಾರಿನಂಶ ಇರೋದ್ರಿಂದ ಹಾಗೂ ದೇಹದಲ್ಲಿ ಈ ಒಂದು ವಿಷಪೂರಿತ ಅಂಶಗಳನ್ನು ಹೊರಹಾಕಲು ಇದು ತುಂಬಾ ಸಹಕಾರಿಯಾಗಿದೆ. ಆದ್ದರಿಂದ ಸೌತೆಕಾಯಿ ಜ್ಯೂಸನ್ನು ಕುಡಿಯೋದ್ರಿಂದ ಆರೋಗ್ಯ ಒಂದು ಕಾಪಾಡ್ತದೆ, ಆರೋಗ್ಯ ಸಮತೋಲನದಲ್ಲಿ ಇರ್ತದೆ.
ಆರನೆಯ ಒಂದು ಜ್ಯೂಸ್ ಅಂದರೆ ಪಾನೀಯ ಅಂತಂದರೆ ಶುಂಠಿ ಜ್ಯೂಸ್ ಇಲ್ಲ ಶುಂಠಿ ರಸ. ಈ ಶುಂಠಿ ಅನಾದಿ ಕಾಲದಿಂದಲೂ ಶುಂಠಿಗೆ ಬಹಳ ಪ್ರಾಮುಖ್ಯತೆ ಇದೆ. ನೀವು ಆದ್ದರಿಂದ ಆಹಾರದಲ್ಲಿ ಶುಂಠಿ ಉಪಯೋಗಿಸಬೇಕು. ಶುಂಠಿ ಹಿಂದಿನ ಕಾಲದಲ್ಲೆಲ್ಲ ಹೊಟ್ಟೆ ನೋವಿದ್ದರೆ, ಉದರ ಸಂಬಂಧಿ ಕಾಯಿಲೆ ಇದ್ದರೆ, ಮಲಬದ್ಧತೆ ಇದ್ದರೆ, ಹೊಟ್ಟೆ ಉರಿ ಈ ಥರ ಎಲ್ಲ ಒಂದು ಅಜೀರ್ಣ ಸಮಸ್ಯೆ ಇತ್ತು ಅಂತಂದರೆ ಡಾಕ್ಟ್ರ್ ಹತ್ರ ಯಾರೂ ಹೆಚ್ಚಿನ ಜನ ಹೋಗ್ತಾ ಇರಲಿಲ್ಲ. ಏನು ಮಾಡ್ತಾಯಿದ್ರು ಅಂದರೆ ಒಂದು ಶುಂಠಿ ಕಷಾಯನೋ ಶುಂಠಿ ರಸನೋ ಅಥವಾ ಒಂದು ಭಾವನಾ ಶುಂಠಿ ಅಂತ ಸಿಗುತ್ತದೆ, ಅದು ಬಾಯಲ್ಲಿ ಜಬ್ಬಕ್ಕೆ ಕೊಡ್ತಾಯಿದ್ರು. ಇಲ್ಲಾಂತಂದರೆ ಶುಂಠಿ ತುಂಡನ್ನು ಬಾಯಲ್ಲಿ ಅಗ್ಗೆ ಕೊಡ್ತಾಯಿದ್ರು. ಇದು ಏನು ಮಾಡ್ತಾಯಿತ್ತು ಅಂತಂದರೆ ದೇಹದಲ್ಲಿರ್ತಕ್ಕಂತಹ ಉದರದಲ್ಲಿರ್ತಕ್ಕಂತಹ ವಿಕೃತ ವಾಯುವನ್ನು ಹೊರಗಡೆ ಹಾಕ್ತಾಯಿತ್ತು. ಹೊಟ್ಟೆ ಉರಿ, ಹೊಟ್ಟೆ ನೋವು, ಮಲಬದ್ಧತೆ, ಅಜೀರ್ಣ ಸಮಸ್ಯೆಯನ್ನು ನಿವಾರಣೆ ಮಾಡಲು ತುಂಬಾ ಸಹಕಾರಿಯಾಗಿದೆ. ಏಳನೆಯ ಒಂದು ಪಾನೀಯ ಅಂತಂದರೆ ಲೈಮ್ ಜ್ಯೂಸ್ ಅಂದರೆ ನಿಂಬೆ ರಸ. ಈ ನಿಂಬೆ ರಸ, ಈ ನಿಂಬೆ ಹಣ್ಣಿನಲ್ಲಿ ವೈಟಮಿನ್ ಸಿ ಅಧಿಕವಾಗಿದೆ, ಆಂಟಿ ಆಕ್ಸಿಡೆಂಟ್ ಇದೆ ಹಾಗೂ ಇದು ಇಮ್ಯುನಿಟಿನ ಜಾಸ್ತಿ ಮಾಡ್ತದೆ. ನಾರಿನಂಶ ಇರೋದ್ರಿಂದ ಆಹಾರ ಸುಲಭವಾಗಿ ಜೀರ್ಣ ಆಗ್ತದೆ, ಆರೋಗ್ಯವನ್ನು ಕಾಪಾಡಲು ತುಂಬಾ ಸಹಕಾರಿಯಾಗಿದೆ. ಇದರ ಜೊತೆಗೆ ಇದರಲ್ಲಿ ಬೈಲ್ ಜ್ಯೂಸ್ ಅಂತಂದರೆ ಇದು ಪಿತ್ತರಸವನ್ನು ಸ್ಟಿಮ್ಯುಲೇಟ್ ಮಾಡೋ ಒಂದು ಶಕ್ತಿ ಇರೋದ್ರಿಂದ ಆಹಾರ ಸುಲಭವಾಗಿ ಜೀರ್ಣ ಆಗ್ತದೆ. ಪ್ರೋಟೀನ್ ಅಂಶಗಳು ಪ್ರೋಟೀನ್ನ ಒಡಿತದೆ ಹಾಗೂ ಪ್ರೋಟೀನ್ಯುಕ್ತ ಆಹಾರವನ್ನು ಜೀರ್ಣ ಮಾಡಲು ಇದು ತುಂಬಾ ಸಹಕಾರಿಯಾಗಿದೆ. ಎಂಟನೆಯ ಒಂದು ಪಾನೀಯ ಅಂತಂದರೆ ಪೈನಾಪಲ್ ಜ್ಯೂಸ್ ಅಂತಂದರೆ ಈ ಪೈನಾಪಲ್ನಲ್ಲಿ ಬ್ರೋಮೋಲಿನ್ ಎನ್ಸೈಮ್ ಅಂತ ಒಂದು ಅಂಶ ಇದೆ, ನಾರಿನಂಶ ಇದೆ. ಈ ಬ್ರೋಮೋಲಿನ್ ಎನ್ಸೈಮ್ ಏನು ಮಾಡ್ತದೆ ಅಂದರೆ ನಾವು ಪ್ರೋಟೀನ್ಯುಕ್ತ ಆಹಾರವನ್ನು ಸೇವನೆ ಮಾಡ್ತೀವಿ, ಆದ್ದರಿಂದ ಆ ಪ್ರೋಟೀನ್ ಅಂಶಗಳನ್ನ ಆ ಪ್ರೋಟೀನ್ನ ಒಡಿತದೆ ಹಾಗೂ ಪ್ರೋಟೀನ್ ಡೈಜೆಷನ್ನಲ್ಲಿ ತುಂಬಾ ಸಹಕಾರಿಯಾಗಿದೆ. ಆರೋಗ್ಯವನ್ನು ಕಾಪಾಡಲು, ಮಲಬದ್ಧತೆಯನ್ನು ನಿವಾರಣೆ ಮಾಡಲು ಹಾಗೂ ನಾರಿನಂಶ ಇರೋದ್ರಿಂದ ಆಹಾರ ಸುಲಭವಾಗಿ ಜೀರ್ಣ ಆಗ್ತದೆ, ಅಜೀರ್ಣ ಸಮಸ್ಯೆ ನಿವಾರಣೆಯಾಗ್ತದೆ ಹಾಗೂ ಆರೋಗ್ಯವನ್ನು ಕಾಪಾಡಲು ತುಂಬಾ ಸಹಕಾರಿಯಾಗಿದೆ. ಈ ಬ್ರೋಮೋಲಿನ್ ಎನ್ಸೈಮ್ ದೇಹದಲ್ಲಿ ಉರಿಯೂತ, ನೋವು ಅದನ್ನೆಲ್ಲ ಕಡಿಮೆ ಮಾಡ್ತದೆ. ಕಿಡ್ನಿ ಸ್ಟೋನ್ ಇದ್ದರೂ ಅದನ್ನು ನಿವಾರಣೆ ಮಾಡಲು ತುಂಬಾ ಸಹಕಾರಿಯಾಗಿದೆ. ಒಂಬತ್ತನೆಯ ಒಂದು ಪಾನೀಯ ಅಂತಂದರೆ ಆರೆಂಜ್ ಜ್ಯೂಸ್ ಅಂದರೆ ಕಿತ್ತಳೆ ಜ್ಯೂಸ್. ಈ ಕಿತ್ತಳೆ ಹಣ್ಣಲ್ಲಿ ವೈಟಮಿನ್ ಸಿ ಅಧಿಕವಾಗಿದೆ, ನಾರಿನಂಶ ಇದೆ ಹಾಗೂ ಇದು ಒಂದು ಇಮ್ಯುನಿಟಿ ಬೂಸ್ಟರಾಗಿ ಕೆಲಸ ಮಾಡ್ತದೆ. ಆಹಾರ ಸುಲಭವಾಗಿ ಜೀರ್ಣ ಆಗ್ತದೆ ಹಾಗೂ ಮಲಬದ್ಧತೆ ನಿವಾರಣೆ ಆಗ್ತದೆ. ಹೊಟ್ಟೆ ಉರಿ, ಹೊಟ್ಟೆ ನೋವು, ಉದರ ಸಂಬಂಧಿ ಕಾಯಿಲೆಗಳು ನಿವಾರಣೆ ಮಾಡಲು ತುಂಬಾ ಸಹಕಾರಿಯಾಗಿದೆ. ಹತ್ತನೆಯ ಒಂದು ಪಾನೀಯ ಅಂತಂದರೆ ಪಪ್ಪಾಯ ಜ್ಯೂಸ್. ಈ ಪಪ್ಪಾಯ ಹಣ್ಣನ್ನು ನಾವು ಸೇವನೆ ಮಾಡೋದ್ರಿಂದ ಈ ಪಪ್ಪಾಯ ಇದರಲ್ಲಿ ಆಹಾರ ಸುಲಭವಾಗಿ ಜೀರ್ಣ ಆಗ್ತದೆ. ಈ ಒಂದು ಯಾವುದೇ ಒಂದು ಹೊಟ್ಟೆ ನೋವಿದ್ದ ಸಂದರ್ಭದಲ್ಲಿ ಅಥವಾ ಅಜೀರ್ಣ ಇದ್ದ ಸಂದರ್ಭದಲ್ಲಿ ಪಪ್ಪಾಯ ಹಣ್ಣನ್ನು ಕೊಡೋದ್ರಿಂದ ಆಹಾರನ ಚೆನ್ನಾಗಿ ಜರುಗಿಸ್ತದೆ ಹಾಗೂ ಮಲಬದ್ಧತೆ ನಿವಾರಣೆ ಆಗ್ತದೆ, ಮಲವಿಸರ್ಜನೆ ಸರಾಗವಾಗಿ ಆಗ್ತದೆ. ಆದ್ದರಿಂದ ಹೊಟ್ಟೆ ಹಗುರ ಆದಂಗೆ ಆಗ್ತದೆ, ಆರೋಗ್ಯವನ್ನು ಕಾಪಾಡಲು ತುಂಬಾ ಸಹಕಾರಿಯಾಗಿದೆ.
ಆದ್ದರಿಂದ ಇವತ್ತಿನ ಈ ಒಂದು ಸಂಚಿಕೆಯಲ್ಲಿ 10 ರೀತಿಯ ಪಾನೀಯಗಳು ಯಾವ ರೀತಿ ನಮಗೆ ಆರೋಗ್ಯವನ್ನು ಕಾಪಾಡಲು ತುಂಬಾ ಸಹಕಾರಿಯಾಗಿದೆ ಅನ್ನೋದನ್ನು ತಮಗೆ ತಿಳಿಸ್ಕೊಟ್ಟಿದ್ದೀನಿ. ಆದ್ದರಿಂದ ನಾನು ಯಾವ ರೀತಿ ಹೇಳಿದ್ದೀನಿ ಅದೇ ರೀತಿ ಕೆಲವೊಂದು ತರಕಾರಿಗಳ ಪಾನೀಯ, ಕೆಲವೊಂದು ಹಣ್ಣುಗಳ ಪಾನೀಯನ ನೀವು ಸೇವನೆ ಮಾಡಿ ಆರೋಗ್ಯವನ್ನು ಕಾಪಾಡ್ಕೋಬೇಕು, ಚೆನ್ನಾಗಿರಬೇಕು ಅಂತ ಹೇಳ್ತಾ ಇವತ್ತಿನ ಈ ಒಂದು ಸಂಚಿಕೆಯನ್ನು ಮುಗಿಸ್ತಾ ಇದ್ದೀನಿ. ನನ್ನ ಈ ವಿಡಿಯೋ ತಮಗೆ ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಮುಂದಿನ ವಿಡಿಯೋಗಳಿಗಾಗಿ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.